ಪ್ರಶ್ನೆ ನಂಬರ್ 1: ಒಂದು ಜೀವಿಯು ಆಹಾರ ಪಡೆಯುವ ಮತ್ತು ದೇಹದಲ್ಲಿ ಅದನ್ನು ಬಳಸಿಕೊಳ್ಳುವ ವಿಧಾನ ಯಾವುದು? ಸರಿಯಾದ ಉತ್ತರ ಪೋಷಣೆ. ಪ್ರಶ್ನೆ ನಂಬರ್ 2: ಜೀವಿಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ವಿಧಾನಕ್ಕೆ ಏನೆಂದು ಕರೆಯುತ್ತಾರೆ? ಉತ್ತರ: ಸ್ವಪೋಷಿತ ಪೋಷಣೆ. ಸ್ವಪೋಷಕಗಳಿಗೆ ಉದಾಹರಣೆ ನೀಡಿರಿ. ಉತ್ತರ: ಹಸಿರು ಸಸ್ಯಗಳು. ಪ್ರಶ್ನೆ 4: ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಪ್ರಕ್ರಿಯೆಗೆ ಏನೆಂದು ಹೆಸರು? ಉತ್ತರ: ದ್ಯುತಿಸಂಶ್ಲೇಷಣೆ. ಪ್ರಶ್ನೆ 5: ಪ್ರಾಣಿಗಳು ಮತ್ತು ಹೆಚ್ಚಿನ ಇತರ ಜೀವಿಗಳು ಸಸ್ಯಗಳಿಂದ ತಯಾರಿಸಲ್ಪಟ್ಟ ಆಹಾರವನ್ನು ಪಡೆದುಕೊಳ್ಳುವುದಕ್ಕೆ ಏನೆಂದು ಕರೆಯುತ್ತೇವೆ? ಉತ್ತರ: ಪರಪೋಷಕಗಳು. ಪ್ರಶ್ನೆ 6: ಸಸ್ಯದಲ್ಲಿ ಆಹಾರ ತಯಾರಿಸುವ ಕಾರ್ಖಾನೆಗಳು? ಉತ್ತರ: ಎಲೆಗಳು. ಪ್ರಶ್ನೆ 7: ನೀರು ಮತ್ತು ಖನಿಜಗಳು ಸಸ್ಯದ ಯಾವ ಭಾಗದಿಂದ ಹೀರಿಕೆಯಾಗುತ್ತವೆ? ಉತ್ತರ: ಬೇರುಗಳಿಂದ. ಪ್ರಶ್ನೆ 8: ಸಸ್ಯಗಳು ಗಾಳಿಯಲ್ಲಿರುವ ಕಾರ್ಬನ್ ಡೈಆಕ್ಸೈಡ್ ಅನ್ನು ಯಾವ ಭಾಗದ ಮೂಲಕ ಪಡೆಯುತ್ತವೆ? ಸರಿಯಾದ ಉತ್ತರ ಪತ್ರರಂಧ್ರಗಳ ಮೂಲಕ. ಪ್ರಶ್ನೆ ನಂಬರ್ 9: ಒಂದೇ ಜೀವಕೋಶ ಹೊಂದಿರುವ ಜೀವಿಗೆ ಉದಾಹರಣೆ ನೀಡಿ. ಸರಿಯಾದ ಉತ್ತರ ಅಮೀಬಾ. ಪ್ರಶ್ನೆ ಸಂಖ್ಯೆ 10: ಸಸ್ಯಗಳ ಹಸಿರು ಬಣ್ಣಕ್ಕೆ ಕಾರಣವಾದ ಅಂಶ ಯಾವುದು? ಉತ್ತರ: ಪತ್ರಹರಿತು ಅಥವಾ ಕ್ಲೋರೋಫಿಲ್. ಪ್ರಶ್ನೆ ನಂಬರ್ 11: ಎಲ್ಲ ಜೀವಿಗಳಿಗೆ ಶಕ್ತಿಯ ಮೂಲ ಯಾವುದು? ಉತ್ತರ: ಸೂರ್ಯ. ಪ್ರಶ್ನೆ ನಂಬರ್ 12: ದ್ಯುತಿಸಂಶ್ಲೇಷಣಾ ಕ್ರಿಯೆಯಲ್ಲಿ ಬಿಡುಗಡೆಯಾಗುವ ಅನಿಲ ಯಾವುದು? ಉತ್ತರ: ಆಕ್ಸಿಜನ್, ಕನ್ನಡದಲ್ಲಿ ಆಮ್ಲಜನಕ. ಪ್ರಶ್ನೆ ನಂಬರ್ 13: ಸಸ್ಯದ ಸುಂದರವಾದ ಭಾಗ ಯಾವುದು? ಉತ್ತರ: ಹೂವು.
ಪ್ರಶ್ನೆ ನಂಬರ್ 14, ಕಾರ್ಬನ್, ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳಿಂದ ಮಾಡಲ್ಪಟ್ಟ ಆಹಾರದ ಘಟಕಾಂಶ ಯಾವುದು? ಉತ್ತರ, ಕಾರ್ಬೋಹೈಡ್ರೇಟ್ಗಳು. ಪ್ರಶ್ನೆ ನಂಬರ್ 15, ಗಾಳಿಯಲ್ಲಿ ಅನಿಲ ರೂಪದಲ್ಲಿರುವ ಹೇರಳವಾದ ಅನಿಲ ಯಾವುದು? ಉತ್ತರ, ನೈಟ್ರೋಜನ್, ಕನ್ನಡದಲ್ಲಿ ಸಾರಜನಕ. ಪ್ರಶ್ನೆ ನಂಬರ್ 16, ಸಸ್ಯಗಳ ಆಹಾರ ತಯಾರಿಕೆಯಲ್ಲಿ ಕಾರ್ಬೋನೇಟುಗಳು ಅಂತಿಮವಾಗಿ ಏನಾಗಿ ಪರಿವರ್ತನೆ ಆಗುತ್ತವೆ? ಪಿಷ್ಟವಾಗಿ ಪರಿವರ್ತನೆಯಾಗುತ್ತವೆ. ಪ್ರಶ್ನೆ ನಂಬರ್ 17, ಪರಾವಲಂಬಿ ಸಸ್ಯಕ್ಕೆ ಒಂದು ಉದಾಹರಣೆ ನೀಡಿ. ಸರಿಯಾದ ಉತ್ತರ ಕಸ್ಕ್ಯೂಟ್. ಪ್ರಶ್ನೆ ನಂಬರ್ 18, ಕೀಟಹಾರಿ ಸಸ್ಯಕ್ಕೆ ಒಂದು ಉದಾಹರಣೆ ನೀಡಿ. ಸರಿಯಾದ ಉತ್ತರ ಊಜಿ ಗಿಡ. ಪ್ರಶ್ನೆ ನಂಬರ್ 19, ಕೊಳೆತ ವಸ್ತುವಿನ ಮೇಲೆ ಬೆಳೆದ ಸಸ್ಯಕ್ಕೆ ಉದಾಹರಣೆ ನೀಡಿ. ಸರಿಯಾದ ಉತ್ತರ ಅಣಬೆ. ಪ್ರಶ್ನೆ 20, ಸತ್ತ ಮತ್ತು ಕೊಳೆಯುತ್ತಿರುವ ವಸ್ತುವಿನಿಂದ ಜೀವಿಗಳು ಪೋಷಕಗಳನ್ನು ಪಡೆದುಕೊಳ್ಳುವ ಪೋಷಣಾ ವಿಧಾನಕ್ಕೆ ಏನೆಂದು ಹೆಸರು? ಕೊಳೆತಿನಿ ಪೋಷಣೆ. ಪ್ರಶ್ನೆ ನಂಬರ್ 21, ಕೊಳೆತಿನಿ ಪೋಷಣಾ ವಿಧಾನ ಅನುಸರಿಸುವ ಜೀವಿಗಳಿಗೆ ಏನೆಂದು ಹೆಸರು? ಕೊಳೆತಿನಿಗಳು. ಪ್ರಶ್ನೆ ನಂಬರ್ 22, ಹತ್ತಿಯಂತಹ ಎಲೆಗಳು ಮಣ್ಣಿನ ಚೂರಿನ ಮೇಲೆ ಹರಡಿಕೊಂಡಿರುವುದಕ್ಕೆ ಏನೆಂದು ಹೆಸರು? ಉತ್ತರ, ಶಿಲೀಂಧ್ರಗಳು. ಕೆಲವು ಜೀವಿಗಳು ಒಟ್ಟಾಗಿ ಜೀವಿಸುತ್ತವೆ ಮತ್ತು ಆಶ್ರಯ ಹಾಗೂ ಪೋಷಕಗಳನ್ನು ಹಂಚಿಕೊಳ್ಳುವ ಸಂಬಂಧಕ್ಕೆ ಏನೆಂದು ಹೆಸರು? ಉತ್ತರ, ಸಹಜೀವನ ಎನ್ನುವರು. ಪ್ರಶ್ನೆ ನಂಬರ್ 24, ಆಹಾರದ ಬೆಳೆಗಳು ಸಾಮಾನ್ಯವಾಗಿ ವಾತಾವರಣದಿಂದ ಹೆಚ್ಚಿನ ಪ್ರಮಾಣದಲ್ಲಿ ಏನನ್ನು ಹೀರಿಕೊಳ್ಳುತ್ತವೆ? ಉತ್ತರ, ನೈಟ್ರೋಜನ್ ಅಥವಾ ಸಾರಜನಕ. ಪ್ರಶ್ನೆ ನಂಬರ್ 25, ಟಿಮ್ ಟಿಮ್ ಮತ್ತು ಟಿಮ್ ಟಿಮ್ಗಳ ಸೇರಿಕೆ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುತ್ತದೆ. ಉತ್ತರ, ರಸಗೊಬ್ಬರ ಮತ್ತು ಗೊಬ್ಬರ. ಪ್ರಶ್ನೆ ನಂಬರ್ 26, ಟಿಮ್ ಟಿಮ್ ಎಂಬ ಹೆಸರಿನ ಬ್ಯಾಕ್ಟೀರಿಯಾ ವಾತಾವರಣದ ನೈಟ್ರೋಜನ್ ಅನ್ನು ಹೀರಿಕೊಳ್ಳಬಲ್ಲದು ಮತ್ತು ಅದನ್ನು ಕರಗಬಲ್ಲ ರೂಪಕ್ಕೆ ಪರಿವರ್ತಿಸಬಲ್ಲದು. ಅದು ಯಾವುದು? ಉತ್ತರ, ರೈಜೋಬಿಯಂ.
ಪ್ರಶ್ನೆ ನಂಬರ್ 27. ಕಡಲೆ, ಬಟಾಣಿ, ಹೆಸರು, ಬೀನ್ಸ್ ಇತ್ಯಾದಿ ದ್ವಿದಳ ಸಸ್ಯಗಳ ಬೇರಿನಲ್ಲಿ ವಾಸಿಸುವ ಬ್ಯಾಕ್ಟೀರಿಯಾ ಯಾವುದು? ಉತ್ತರ: ರೈಜೋಬಿಯಂ. ಪ್ರಶ್ನೆ ನಂಬರ್ 28. ಟಿಂಟಿಮದಂತಹ ಸಸ್ಯಗಳು ಆತಿಥೇಯ ಸಸ್ಯಗಳಿಂದ ಆಹಾರವನ್ನು ಪಡೆದುಕೊಳ್ಳುತ್ತವೆ. ಸರಿಯಾದ ಉತ್ತರ ಕಸ್ಕ್ಯೂಟ್ ಸಸ್ಯ. ಪ್ರಶ್ನೆ ನಂಬರ್ 29. ಸಸ್ಯಗಳಲ್ಲಿರುವ ಕ್ಲೋರೋಫಿಲ್ಗಳು ಯಾವ ಶಕ್ತಿಯನ್ನು ಹೀರಿಕೊಳ್ಳುತ್ತವೆ? ಉತ್ತರ: ಸೌರಶಕ್ತಿಯನ್ನು ಹೀರಿಕೊಳ್ಳುತ್ತವೆ. ಪ್ರಶ್ನೆ ನಂಬರ್ 30. ದ್ಯುತಿಸಂಶ್ಲೇಷಣೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆಯಾಗುತ್ತದೆ. ಸರಿಯೋ ತಪ್ಪೋ ತಿಳಿಸಿರಿ. ಉತ್ತರ: ತಪ್ಪು.